ನಮಸ್ತೆ ಯೋಗೇಶ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಥೈರಾಯ್ಡ್ಗೆ ಸಂಬಂಧಪಟ್ಟಂತಹ ಯೋಗಾಭ್ಯಾಸಗಳನ್ನು ಮತ್ತು ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ನಿಮಗೆಲ್ಲ ಗೊತ್ತೇ ಇದೆ, ಈ ಒಂದು ಥೈರಾಯ್ಡ್ ಏನಿದೆ ಅಲ್ಲ, ಇದು ಸಾಮಾನ್ಯ ಆಗೋಗಿದೆ ಇವಾಗಿನ ಕಾಲದಲ್ಲಿ. ಸೊ ಈ ಒಂದು ಥೈರಾಯ್ಡ್ ಏನಿದೆ ಅಲ್ಲ, ಇದನ್ನು ನ್ಯಾಚುರಲ್ ಆಗಿ ನಾವು ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಾಗಿರುತ್ತಲ್ಲ, ಇದನ್ನು ನಾವು ಯೋಗಾಭ್ಯಾಸದಿಂದ ಪ್ರಾಣಾಯಾಮದ ಅಭ್ಯಾಸದಿಂದ ಖಂಡಿತವಾಗ್ಲೂ ಇದು ಕ್ಯೂರ್ ಮಾಡ್ಬೋದು. ಬಟ್ ಏನಂತ ಅಂದರೆ, ಈ ಒಂದು ಯೋಗಾಭ್ಯಾಸನ ಒಂದೇ ದಿನದಲ್ಲಿ ನಾವು ಕ್ಯೂರ್ ಮಾಡೋಕ್ಕೆ ಆಗೋದಿಲ್ಲ. ನಾವು ಕನ್ಸಿಸ್ಟೆಂಟಾಗಿ ಯೋಗಾಭ್ಯಾಸ ಪ್ರಾಣಾಯಾಮಗಳ ಅಭ್ಯಾಸ ನಾವು ಕನ್ಸಿಸ್ಟೆಂಟಾಗಿ ದಿನಾಲೂ ಅಭ್ಯಾಸ ಮಾಡ್ತಾ ಇರಬೇಕು. ಹಾಗಷ್ಟೇ ನಮಗೆ ಈ ಒಂದು ಥೈರಾಯ್ಡಿಂದ ನಮಗೆ ಖಂಡಿತವಾಗ್ಲೂ ಇದನ್ನು ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಕ್ಯೂರ್ ಮಾಡ್ಕೋಬೋದು. ಹಾಗಿದ್ರೆ ಈ ಒಂದು ಥೈರಾಯ್ಡ್ಗೆ ಸಂಬಂಧಪಟ್ಟಂತಹ ಕೆಲವು ಲಕ್ಷಣಗಳು ಮತ್ತು ಯಾವ ಯಾವ ಪರೀಕ್ಷೆಗಳನ್ನು ಮಾಡ್ತಾರೆ ಈ ಒಂದು ಸಿಚುವೇಷನಲ್ಲಿ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನನ್ನ ಹೆಸರು Dr Deepthi, welcome to my YouTube channel. ಥೈರಾಯ್ಡ್ಗೆ ಸಂಬಂಧಪಟ್ಟಂತಹ ಕೆಲವು ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತಾರೆ. ಅದು ಯಾವ್ದ್ಯಾವುದು ಅಂತ ಅಂದರೆ T3, T4, TSH ಅಂತ ಹೇಳ್ಬಿಟ್ಟು. ಈ ಪರೀಕ್ಷೆಗಳನ್ನು ಮಾಡಿದಾಗ ಯಾವಾಗ ನಮ್ಮ ಥೈರಾಯ್ಡ್ ಏನಿದೆ ಅಲ್ಲ, ಈ ಒಂದು ಥೈರಾಯ್ಡ್ ಏನು ಹಾರ್ಮೋನ್ಗಳ ಸೆಕ್ರಿಷನ್ ಮಾಡ್ತಾ ಇರುತ್ತೆ, ಅದು TSH ಇರ್ಬೋದು, T3, T4 ಏನು ಏರುಪೇರಾಗಿರುತ್ತಲ್ಲ, ಅವಾಗ ಏನಾಗುತ್ತೆ, ಈ ಒಂದು ಹೈಪರ್ ಥೈರಾಯ್ಡಿಸಮ್ ಆರ್ ಹೈಪೋಥೈರಾಯ್ಡಿಸಮ್ ಅಂತ ಹೇಳಿ ಕಾಣಿಸ್ಕೊಳ್ಳುತ್ತೆ. ಯಾವಾಗ ಈ ಒಂದು ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಸೆಕ್ರೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ನಮ್ಮ ದೇಹದಲ್ಲಿ, ಇದಕ್ಕೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿ ಕರೀತಾರೆ. ಯಾವಾಗ ಈ ಒಂದು ಥೈರಾಯ್ಡ್ನ ಹಾರ್ಮೋನ್ ಉತ್ಪತ್ತಿ ಕಡಿಮೆ ಆಗುತ್ತಲ್ಲ, ಇದಕ್ಕೆ ಹೈಪೋಥೈರಾಯ್ಡಿಸಮ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಥೈರಾಯ್ಡ್ ಪ್ರಾಬ್ಲಮ್ ಏನಿದೆಯಲ್ಲ, ಇದು ಆದಾಗ ಈ ಒಂದು ಬ್ಯಾಲೆನ್ಸ್, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾಗುತ್ತಲ್ಲ, ಇದು ಆದಾಗ ನಮ್ಮ ದೇಹದಲ್ಲಿ ಹಲವಾರು ಸಿಂಪ್ಟಮ್ಸ್ಗಳು, ಲಕ್ಷಣಗಳು ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ಈ ಒಂದು ಹೈಪೋಥೈರಾಯ್ಡಿಸಮಲ್ಲಿ ಯಾವಾಗ ಈ ಒಂದು ಥೈರಾಯ್ಡ್ ಉತ್ಪತ್ತಿ ಏನಿದೆಯಲ್ಲ ಇದು ಕಡಿಮೆ ಆಗುತ್ತಲ್ಲ, ಇದಕ್ಕೆ ಹೈಪೋಥೈರಾಯ್ಡಿಸಮ್ ಅಂತ ಏನು ಹೇಳಿದ್ನಲ್ಲ, ಕೆಲವು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಅದು ನಮ್ಮ ತೂಕ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಹಾರ್ಟ್ ರೇಟ್ ಏನಿದೆಯಲ್ಲ ಇದು ಕಡಿಮೆ ಇರುತ್ತೆ. ಯೂಶಲಿ ಯಾರಿಗೆ ಹೈಪೋಥೈರಾಯ್ಡಿಸಮ್ ಇರುತ್ತಲ್ಲ, ನಾರ್ಮಲ್ ಹಾರ್ಟ್ ರೇಟ್ ಏನು 72 ಬೀಟ್ಸ್ ಪರ್ ಮಿನಿಟ್ ಇರುತ್ತಲ್ಲ, ಸೊ ಈ ಒಂದು ಹೈಪೋಥೈರಾಯ್ಡಿಸಮಲ್ಲಿ ಏನಾಗುತ್ತೆ, ಹಾರ್ಟ್ ರೇಟ್ ಕಡಿಮೆ ಆಗುತ್ತೆ. ಮತ್ತು ಥರ್ಡ್ ಇಂಪಾರ್ಟೆಂಟ್ ಲಕ್ಷಣ ಬಂದ್ಬಿಟ್ಟು ಅವರಿಗೆ ಕೋಲ್ಡ್ ರೆಸಿಸ್ಟ್ ಆಗಲ್ಲ, ಅಂದರೆ ತುಂಬಾ ಕೋಲ್ಡ್ ಶೀತ ಪ್ರಕೃತಿ ಇರುತ್ತೆ ಈ ಒಂದು ಹೈಪೋಥೈರಾಯ್ಡಿಸಮಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಅದು ನಮ್ಮ ಒಂದು ಸ್ಕಿನ್ ಏನಿದೆ ಅಲ್ಲ, ಅದು ಡ್ರೈ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಒಂದು ಹೈಪೋಥೈರಾಯ್ಡಿಸಮಲ್ಲಿ. ಸೊ ಎಲ್ಲ ಸಿಂಪ್ಟಮ್ಸ್ಗಳು ಏನಿದೆ ಅಲ್ಲ, ಇದು ಖಂಡಿತವಾಗ್ಲೂ ಹೈಪೋಥೈರಾಯ್ಡಿಸಮ್ ಲಕ್ಷಣಗಳು ಸೂಚಿಸುತ್ತೆ. ಮತ್ತು ಇನ್ನೊಂದು ಕಾಮನ್ ಆಗಿ ಏನಾಗುತ್ತೆ, ಹೇರ್ ಲಾಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ಸಾಮಾನ್ಯವಾದಂತಹ ಒಂದು ಲಕ್ಷಣ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಅದು ಹೈಪರ್ ಥೈರಾಯ್ಡಿಸಮ್. ಯಾವಾಗ ನಮ್ಮ ಥೈರಾಯ್ಡ್ ಹಾರ್ಮೋನ್ ಇದೆ ಅಲ್ಲ, ಇದು ಜಾಸ್ತಿ ಸೆಕ್ರೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಇದಕ್ಕೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿ ಕರೀತಾರೆ. ಸೊ ಕೆಲವು ಲಕ್ಷಣಗಳು ಏನು ಲಕ್ಷಣಗಳು ಕಾಣಿಸ್ಕೋಬೋದು ಅಂತ ಅಂದರೆ, ಮೊದಲನೇದಾಗಿ ವೆಯ್ಟ್ ಲಾಸ್ ಆಗ್ತಕ್ಕಂಥದ್ದು, ಅಂದರೆ ತೂಕ ಕಡಿಮೆ ಆಗ್ತಕ್ಕಂಥದ್ದು. ಮತ್ತು ಹಾರ್ಟ್ ಬೀಟ್ ಏನಿದೆ ಅಲ್ಲ, ಸೊ ಸಾಮಾನ್ಯವಾಗಿ ಏನು ನಾನು 72 ಬೀಟ್ಸ್ ಪರ್ ಮಿನಿಟ್ ಇರುತ್ತಲ್ಲ, ಈ ಒಂದು ಕಂಡೀಷನಲ್ಲಿ ಮೋರ್ ದ್ಯಾನ್ 100, 120 ಬೀಟ್ಸ್ ಕೂಡ ಆಗ್ಬೋದು, ಸೊ ಜಾಸ್ತಿ ಆಗ್ಬೋದು. ಹಾಗಾಗಿ ಹಾರ್ಟ್ ರೇಟ್ ಏನಿದೆ ಅಲ್ಲ, ಖಂಡಿತವಾಗ್ಲೂ ಈ ಒಂದು ಹೈಪರ್ ಥೈರಾಯ್ಡಿಸಮಲ್ಲಿ ಜಾಸ್ತಿ ಆಗುತ್ತೆ. ಮತ್ತು ಈ ಒಂದು ಹೈಪರ್ ಥೈರಾಯ್ಡಿಸಮಲ್ಲಿ ಸ್ಕಿನ್ ಏನಿದೆ ಅಲ್ಲ ಅದು ಸಾಫ್ಟ್ ಆಗುತ್ತೆ, ಹೇರ್ ಥಿನ್ನಿಂಗ್ ಆಗ್ಬೋದು. ಸೊ ಇದು ಕೂಡ ಪ್ರಮುಖವಾದಂತಹ ಲಕ್ಷಣ. ಮತ್ತು ಈ ಒಂದು ಹೈಪರ್ ಥೈರಾಯ್ಡಿಸಮ್ ಏನಾಗುತ್ತೆ, ಹೇಗೆ ಹೈಪೋ ಥೈರಾಯ್ಡಿಸಮಲ್ಲಿ ಕೋಲ್ಡ್ ಶೀತ ಪ್ರಕೃತಿ ಇರುತ್ತಲ್ಲ, ಅದೇ ರೀತಿ ಹೈಪರ್ ಥೈರಾಯ್ಡಿಸಮಲ್ಲಿ ಏನಾಗುತ್ತೆ, ಉಷ್ಣ ಪ್ರಕೃತಿ ಇರುತ್ತೆ, ಅಂದರೆ ತುಂಬಾ ಸ್ವೆಟ್ಟಿಂಗ್ ಆಗ್ತಕ್ಕಂಥದ್ದು ಆಗುತ್ತೆ. ಸೊ ಇದೆಲ್ಲ ಪ್ರಮುಖವಾದಂತಹ ಸಿಂಪ್ಟಮ್ಸ್ಗಳು. ಈ ಎಲ್ಲ ಸಿಂಪ್ಟಮ್ಸ್ಗಳಿದ್ದಾಗ ಏನಾಗುತ್ತೆ, ಸೊ ನೀವು ಈ ಒಂದು ಸಿಂಪ್ಟಮ್ಸ್ಗಳನ್ನು ಐಡೆಂಟಿಫೈ ಮಾಡಿ ಇದನ್ನು ನೀವು ಏನು ಮಾಡಬೇಕಾಗುತ್ತೆ, ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಇದು ಈ T3, T4, TSH ಇದನ್ನು ಪರೀಕ್ಷೆಗಳನ್ನು ನೀವು ಎಕ್ಸಾಮಿನೇಷನ್ ಇದನ್ನು ಮಾಡಿಸಿ, ಮತ್ತು ನಿಮಗೆ ಆ ಒಂದು ಲೆವೆಲ್ಸ್ ನೋಡಿಬಿಟ್ಟೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ಒಂದು ಲೆವೆಲ್ಸ್ಗಳನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ ಹೈಪರ್ ಆರ್ ಹೈಪೋಥೈರಾಯ್ಡಿಸಮ್ ಇದೆ ಅಂತ ಹೇಳ್ಬಿಟ್ಟು. ಆವಾಗ ನೀವು ಈ ಯೋಗಾಭ್ಯಾಸಗಳನ್ನು ನೀವು ಡೈಲಿ ಕನ್ಸಿಸ್ಟೆಂಟಾಗಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಒಂದು ಥೈರಾಯ್ಡ್ ಇಂಬ್ಯಾಲೆನ್ಸ್ ಏನಿದೆಯಲ್ಲ ಅದು ಕರೆಕ್ಟ್ ಆಗುತ್ತೆ. ಮತ್ತು ನಿಮ್ಮ ಒಂದು ಥೈರಾಯ್ಡ್ ಏನಿದೆಯಲ್ಲ, ಥೈರಾಯ್ಡ್ ಹಾರ್ಮೋನ್ ಸ್ಟಿಮ್ಯುಲೇಟ್ ಮಾಡ್ತಕ್ಕಂತಹ ಹಾರ್ಮೋನ್ಗಳನ್ನು ಸ್ಟಿಮ್ಯುಲೇಟ್ ಮಾಡ್ತಕ್ಕಂಥ ಆಸನಗಳನ್ನು ನಾನು ಇವತ್ತೇನು ಹೇಳ್ತೀನಲ್ಲ, ಇದನ್ನು ಕನ್ಸಿಸ್ಟೆಂಟಾಗಿ ನೀವು ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ನೀವು ಥೈರಾಯ್ಡಿಂದ ಗುಣಮುಖರಾಗ್ತೀರಾ. ಬನ್ನಿ ಹಾಗಾದರೆ ನಾವು ಈ ಥೈರಾಯ್ಡ್ ರಿಲೇಟೆಡ್ ಯೋಗಾಭ್ಯಾಸಗಳನ್ನು ನಾವು ಸ್ಟಾರ್ಟ್ ಮಾಡೋಣ. ಥೈರಾಯ್ಡ್ಗೆ ಸಂಬಂಧಪಟ್ಟಂತಹ ಯೋಗಾಸನಗಳನ್ನು ಅಭ್ಯಾಸ ಸ್ಟಾರ್ಟ್ ಮಾಡೋಣ. ಮೊದಲನೇ ಆಸನ ಬಂದ್ಬಿಟ್ಟು ಅದು ಉಷ್ಟ್ರಾಸನ ಅಂತ ಹೇಳಿ ಕ್ಯಾಮಲ್ ಪೋಸ್. ಇದನ್ನು ಮಾಡಲಿಕ್ಕೋಸ್ಕರ ನಾವು ಮೊದಲನೇದಾಗಿ ವಜ್ರಾಸನದಲ್ಲಿ ಬರ್ತೀವಿ. ಈ ಎಲ್ಲ ಆಸನಗಳನ್ನು ಮಾಡೋದಕ್ಕಿಂತ ಮುಂಚೆ ಕೆಲವು ಸೂಕ್ಷ್ಮ ವ್ಯಾಯಾಮಗಳು ಮತ್ತು ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಆವಾಗ ನಮ್ಮ ಒಂದು ಜಾಯಿಂಟ್ ಸ್ಟಿಫ್ನೆಸ್ ಏನಿದೆ ಅಲ್ಲ ಅದು ಕಡಿಮೆ ಆಗುತ್ತೆ ಮತ್ತು ಈ ಒಂದು ಆಸನಗಳನ್ನೆಲ್ಲ ಮಾಡಲಿಕ್ಕೆ ಸುಲಭ ಆಗುತ್ತೆ. ಹಾಗಾದರೆ ಬನ್ನಿ ನಾವು ಕ್ಯಾಮಲ್ ಪೋಸ್ ಉಷ್ಟ್ರಾಸನದ ಅಭ್ಯಾಸ ಮಾಡೋಣ. ಮೊದಲಿಗೆ ವಜ್ರಾಸನದಲ್ಲಿ ಬರ್ತೀವಿ. ನಂತರ ಈ ರೀತಿ ಮಂಡಿ ಮೇಲೆ ಈ ರೀತಿ ಬರಬೇಕು. ಓಕೆ, ನೆಕ್ಸ್ಟ್ ಕೈಗಳನ್ನು ಮುಂದೆ ಚಾಚಿ ಉಸಿರು ತಗೊಳ್ಳಿ, ಬ್ರೀತ್ ಇನ್. ಸ್ಲೋ ಆಗಿ ಕೈಗಳನ್ನು ಈ ರೀತಿ ಪಾದಕ್ಕೆ ಟಚ್ ಮಾಡಬೇಕು. ಮತ್ತು ನಮ್ಮ ಹಿಪ್ ಮತ್ತು ನಮ್ಮ ಮಂಡಿ ಏನಿದೆ ಅಲ್ಲ ಇದು 90 ಡಿಗ್ರಿ ಬರಬೇಕು. ನೋಡಿ ಈ ರೀತಿ ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. ಹೋಲ್ಡ್ ಅಂದರೆ ಉಸಿರು ಕಟ್ಟಬಾರ್ದು, normal breathe in breathe out ಮಾಡಬೇಕು. ಹೋಲ್ಡ್ 1 2 3 4 5. ಸ್ಲೋ ಆಗಿ ಈ ರೀತಿ ವಾಪಸ್ ಬನ್ನಿ. ಓಕೆ, ಈ ಒಂದು ಆಸನ ಏನಿದೆ ಅಲ್ಲ ಇದು ಸ್ವಲ್ಪ ಇಂಟರ್ಮೀಡಿಯೇಟ್ ಆಸನ. ಸೊ ಈ ಒಂದು ಆಸನ ಕಷ್ಟ ಆದರೆ ನೀವು ಜಸ್ಟ್ ಈ ರೀತಿ ಸೊಂಟದ ಮೇಲೆ ಈ ರೀತಿ ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ ಮತ್ತು ಈ ರೀತಿ ಮೇಲೆ ನೋಡಿ. ಓಕೆ, ಸೊ ಇದು ತುಂಬಾ ಸುಲಭ ಆಗುತ್ತೆ. ಇನಿಷಿಯಲ್ ಆಗಿ ಯಾರು ಪ್ರಾಕ್ಟೀಸ್ ಮಾಡದೇ ಇರೋರು ಅರ್ಧ ಉಷ್ಟ್ರಾಸನ ಈ ರೀತಿ ಅಭ್ಯಾಸ ಮಾಡ್ಬೋದು.
ಸ್ಲೋ ಆಗಿ ವಾಪಸ್ ಬನ್ನಿ. ಓಕೆ, ಈ ಆಸನ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ಥೈರಾಯ್ಡ್ ಏನಿದೆ ಅಲ್ಲ, ಇದರ ಒಂದು ಎಕ್ಸ್ಪ್ಯಾನ್ಷನ್ ಆಗುತ್ತೆ ನೋಡಿ. ಈ ರೀತಿ ಎಕ್ಸ್ಪ್ಯಾನ್ಷನ್ ಆಗೋದ್ರಿಂದ ನಮಗೇನಾಗುತ್ತೆ, ಹೈಪೋಥೈರಾಯ್ಡಿಸಮಲ್ಲಿ ಖಂಡಿತವಾಗ್ಲೂ ಈ ಒಂದು ಆಸನದ ಅಭ್ಯಾಸ ಹೆಲ್ಪ್ಫುಲ್ ಆಗುತ್ತೆ. ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಇದರ ಹೆಸರು ಭುಜಂಗಾಸನ ಅಂತೇಳಿ, ಕೋಬ್ರಾ ಪೋಸ್. ಈ ರೀತಿ ಹೊಟ್ಟೆ ಮೇಲೆ ಈ ರೀತಿ ಮಲ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಮ್ಮ ಕೈಗಳನ್ನು ನಮ್ಮ ಚೆಸ್ಟ್ ಪಕ್ಕ ಈ ರೀತಿ ಪ್ಲೇಸ್ ಮಾಡಬೇಕು. ನಮ್ಮ ಎರಡು ಪಾದಗಳು ಜೋಡಿಸಿರ್ಬೇಕು. ಇಲ್ಲಿ ಏನು ಮಾಡ್ತೀವಿ ನಾವು, ಉಸಿರು ತಗೋತೀವಿ, ಬ್ರೀತ್ ಇನ್, ಬ್ರೀತ್ ಇನ್ ಮಾಡ್ತಾ ಇಷ್ಟು ಲಿಫ್ಟ್ ಮಾಡಬೇಕಾಗತ್ತೆ. ನಮ್ಮ ಚೆಸ್ಟ್ ಈ ರೀತಿ ಲಿಫ್ಟ್ ಮಾಡಬೇಕು ಮತ್ತು ಮೇಲೆ ನೋಡಬೇಕು ಈ ರೀತಿ. ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. 1 2 3 4 5. ಸ್ಲೋ ಆಗಿ ವಾಪಸ್ ಬನ್ನಿ. ಓಕೆ, ಇದರಲ್ಲಿ ಇನ್ನೊಂದು ವೇರಿಯೇಷನ್ ಇದೆ. ಯಾರಿಗೆ ಅಭ್ಯಾಸ ಇದೆ ಅಲ್ಲ ಅವರು ಕಂಪ್ಲೀಟಾಗಿ ಈ ರೀತಿ ಬ್ರೀತ್ ಇನ್ ಮಾಡ್ತಾ ಉಸಿರು ತಗೋತಾ ಈ ರೀತಿ ಕಂಪ್ಲೀಟಾಗಿ ನಿಮ್ಮ ಕೈಗಳನ್ನು ಈ ರೀತಿ ಸ್ಟ್ರೆಚ್ ಮಾಡಿಬಿಟ್ಟು ಮೇಲೆ ನೋಡ್ಬೋದು. ಈ ರೀತಿ ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. 1 2 3 4 5. ಸ್ಲೋ ಆಗಿ ವಾಪಸ್ ಬನ್ನಿ. Okay, relax. ಇದರ counter pose Balasana, child's pose. ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡಿ 5 ಸೆಕೆಂಡ್ಸ್ ಅಷ್ಟು. 1 2 3 4 5. ಸ್ಲೋ ಆಗಿ ವಾಪಸ್ ಬನ್ನಿ. ಓಕೆ, ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಈ ಒಂದು ಆಸನ ಮಾಡೋಕ್ಕೆ ನಾವು ನಮ್ಮ ಬೆನ್ನಿನ ಮೇಲೆ ಮಲ್ಕೋಬೇಕು ಈ ರೀತಿ. ನೆಕ್ಸ್ಟ್ ನಾವೇನು ಮಾಡ್ತೀವಿ ಇಲ್ಲಿ, ಸರ್ವಾಂಗಾಸನ. ಓಕೆ, ಇಲ್ಲಿ ಸ್ಲೋ ಆಗಿ ಏನು ಮಾಡ್ತೀವಿ, ಎರಡು ಕಾಲುಗಳನ್ನು ಈ ರೀತಿ ಲಿಫ್ಟ್ ಮಾಡ್ತೀವಿ ಮತ್ತು ನಮ್ಮ ಹಿಪ್ಸ್ ಏನಿದೆಲ್ಲ ಈ ರೀತಿ ಲಿಫ್ಟ್ ಮಾಡಬೇಕು. ಓಕೆ, ಇದಕ್ಕೆ ಸರ್ವಾಂಗಾಸನ ಅಂತ ಹೇಳಿ ಕರೀತಾರೆ. ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. 1 2 3 4 5. ರಿಲ್ಯಾಕ್ಸ್. ಯಾರಿಗೆ ಅಭ್ಯಾಸ ಇದೆಯಲ್ಲ ಅವರು ಹಾಲಾಸನ ಕೂಡ ಮಾಡ್ಬೋದು. ಈ ರೀತಿ ಸರ್ವಾಂಗಾಸನ ಆದಮೇಲೆ ಸ್ಲೋ ಆಗಿ ನಾವೇನು ಮಾಡ್ತೀವಿ, ಕಾಲ್ಗಳನ್ನು ಈ ರೀತಿ ಬ್ಯಾಕ್ವರ್ಡ್ಸ್ ಹಾಲಾಸನ ಈ ರೀತಿ ತಗೋತೀವಿ. ಇದಕ್ಕೆ ಹಾಲಾಸನ ಅಂತ ಹೇಳಿ ಕರೀತಾರೆ. ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. 1 2 3 4 5. ಸ್ಲೋ ಆಗಿ ವಾಪಸ್ ಬನ್ನಿ.
ಓಕೆ, ಸೊ ಈ ಒಂದು ಸರ್ವಾಂಗಾಸನ ಇದೆ ಏನಿದೆ ಅಲ್ಲ, ಇದು ನಮ್ಮ ಹೈಪರ್ ಥೈರಾಯ್ಡಿಸಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಕೂಡ ನಮ್ಮ ಥೈರಾಯ್ಡ್ ಏನಿದೆ ಅಲ್ಲ ಇದು ಸ್ಟಿಮ್ಯುಲೇಟ್ ಆಗುತ್ತೆ. ಓಕೆ, ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಇದರ ಹೆಸರು ಮತ್ಸ್ಯಾಸನ ಅಂತೇಳಿ, ಫಿಶ್ ಪೋಸ್. ಇದನ್ನು ಮಾಡಲಿಕ್ಕೋಸ್ಕರ ನಾವೇನು ಮಾಡ್ತೀವಿ, ಮೊದಲಿಗೆ ಕೈ ಸಪೋರ್ಟ್ ತಗೋತೀವಿ. ನೋಡಿ, ಈ ರೀತಿ ನಮ್ಮ ಕೈಗಳ ಸಪೋರ್ಟ್ ತಗೊಂಡ್ಬಿಟ್ಟು
ಈ ರೀತಿ ನಮ್ಮ ತಲೆನ ಪ್ಲೇಸ್ ಮಾಡ್ತೀವಿ ಮತ್ತು ಕೈಗಳನ್ನು ಸೈಡ್ ವೈಸ್ ಈ ರೀತಿ ಮ್ಯಾಟ್ ಮೇಲೆ ಪ್ಲೇಸ್ ಮಾಡ್ತೀವಿ. ಕಾಲುಗಳೆರಡು ಜೋಡಿಸಿರ್ಬೇಕು. ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. 1 2 3 4 5. ಸ್ಲೋ ಆಗಿ ರಿಲ್ಯಾಕ್ಸ್ ಆಗಿ
ಕೈಗಳನ್ನು ಸಪೋರ್ಟ್ ತಗೊಳ್ಳಿ, ಈ ರೀತಿ ರಿಲ್ಯಾಕ್ಸ್ ಆಗಿ. ಓಕೆ, ಬನ್ನಿಗ ನಾವು ನೆಕ್ಸ್ಟ್ ಆಸನ ಮಾಡೋಣ, ಸೇತು ಬಂಧಾಸನ ಅಂತ ಹೇಳ್ಬಿಟ್ಟು ಬ್ರಿಡ್ಜ್ ಪೋಸ್. ಅದನ್ನು ಮಾಡಲಿಕ್ಕೋಸ್ಕರ ಮೊದಲಿಗೆ ನಾವು ಈ ರೀತಿ ಮಂಡಿಗಳನ್ನು ಈ ರೀತಿ ಮಡಚ್ತೀವಿ. ಮತ್ತು ನಮ್ಮ ಆ್ಯಂಕಲ್ ಜಾಯಿಂಟ್, ನಮ್ಮ ಪಾದಗಳು ಏನಿದೆಯಲ್ಲ ಈ ರೀತಿ ನಾವು ಕೈಗಳನ್ನ ಹೋಲ್ಡ್ ಮಾಡ್ತೀವಿ. ಮತ್ತು ಸ್ಲೋ ಆಗಿ ಬ್ರೀತ್ ಇನ್ ಮಾಡ್ತಾ ಲಿಫ್ಟ್ ಮಾಡಬೇಕು. ಈ ರೀತಿ ನಮ್ಮ ಮಂಡಿ ಮತ್ತು ನಮ್ಮ ಆ್ಯಂಕಲ್ ಇದೆಯಲ್ಲ ಇದು 90 ಡಿಗ್ರಿ ಇರಬೇಕು. ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಸೊಂಟ ಈ ರೀತಿ ಪುಷ್ ಮಾಡಲಿಕ್ಕೆ ಟ್ರೈ ಮಾಡಿ. ಓಕೆ, ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡಿ. 1 2 3 4 5. ಮತ್ತೆ ಬ್ರೀತ್ ಇನ್ ಮಾಡಿ, ಉಸಿರು ತಗೊಳ್ಳಿ, ಬ್ರೀತ್ ಔಟ್ ಮಾಡ್ತಾ ಈ ರೀತಿ ವಾಪಸ್. ಸೊ ಇದು ಕೂಡ ಥೈರಾಯ್ಡ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಓಕೆ, ಸ್ಪೆಷಲ್ ಆಗಿ ಏನಂದರೆ ಹೈಪರ್ ಥೈರಾಯ್ಡಿಸಮಲ್ಲಿ ಈ ಒಂದು ಆಸನ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದರ ಒಂದು ಕೌಂಟರ್ ಪೋಸ್ ಕೂಡ ಮಾಡೋದು ಇಂಪಾರ್ಟೆಂಟ್. ಪವನ ಮುಕ್ತಾಸನ ಈ ರೀತಿ ಹೋಲ್ಡ್, 1 2 3 4 5. ಸ್ಲೋ ಆಗಿ ವಾಪಸ್ ಬನ್ನಿ. ಇಲ್ಲಿ ಈ ಆಸನಗಳ ಅಭ್ಯಾಸ ಆದಮೇಲೆ ಒಂದು 2 ಮಿನಿಟ್ಸ್ ಅಷ್ಟು ಶವಾಸನದ ಅಭ್ಯಾಸ ಮಾಡಿ ರಿಲ್ಯಾಕ್ಸ್. ಸ್ಲೋ ಆಗಿ ರೈಟ್ ಸೈಡ್ ಟರ್ನ್ ಆಗಿ ಎದ್ದೇಳಿ. ಥೈರಾಯ್ಡ್ಗೆ ಸಂಬಂಧಪಟ್ಟಂತಹ ಕೆಲವು ಪ್ರಾಣಾಯಾಮಗಳು ಮಾಡೋದ್ರಿಂದ ಕೂಡ ಖಂಡಿತವಾಗ್ಲೂ ಈ ಥೈರಾಯ್ಡ್ ಬ್ಯಾಲೆನ್ಸ್ ಮಾಡ್ಬೋದು. ಹಾಗಿದ್ರೆ ಆ ಪ್ರಾಣಾಯಾಮಗಳು ಯಾವ್ಯಾವುದು ಅಂತ ಅಂದರೆ, ಮೊದಲನೇದಾಗಿ ನಾಡಿ ಶೋಧನ ಪ್ರಾಣಾಯಾಮ ಅಂತ ಹೇಳ್ಬಿಟ್ಟು, ಮತ್ತು ಉಜ್ಜಯಿ ಪ್ರಾಣಾಯಾಮ. ಈ ಎರಡು ಪ್ರಾಣಾಯಾಮಗಳನ್ನು ನೀವು ನಿಮ್ಮ ಅಭ್ಯಾಸದಲ್ಲಿ ನೀವು ಇನ್ಕ್ಲೂಡ್ ಮಾಡಿ, ಮತ್ತು ಖಂಡಿತವಾಗ್ಲೂ ನಿಮ್ಮ ಥೈರಾಯ್ಡ್ ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಈ ಒಂದು ಥೈರಾಯ್ಡ್ಗೆ ಸಂಬಂಧಪಟ್ಟಂತಹ ಆಸನಗಳು ಮತ್ತು ಪ್ರಾಣಾಯಾಮದ ಅಭ್ಯಾಸ ಕಂಪ್ಲೀಟ್ ಆಗುತ್ತೆ.
ಹೋಪ್ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಈ ಒಂದು ಥೈರಾಯ್ಡಲ್ಲಿ ಏನಾಗುತ್ತೆ ಅಂದರೆ ಮುಖ್ಯವಾಗಿ ಏನಾಗುತ್ತೆ, ನಮಗೆ ನಮ್ಮ ಆಹಾರ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಎಕ್ಸಸೈಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆಹಾರದಲ್ಲಿ ಬ್ಯಾಲೆನ್ಸ್ಡ್ ಡಯಟ್ ತಗೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟೇ ಆಹಾರ ಚೆನ್ನಾಗಿರೋದು ತೊಗೊಂಡ್ರು ಕೂಡ ಎಲ್ಲೋ ಒಂದು ಕಡೆಗೆ ಈ ಒಂದು ಫೈಬರ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ವಿಟಮಿನ್ಸ್, ಜಿಂಕ್, ಪೊಟ್ಯಾಷಿಯಮ್ ಏನಿದೆಯಲ್ಲ ಈ ಎಲ್ಲ ಮಿನರಲ್ಸ್ಗಳ ಕೊರತೆ ಇದ್ದೇ ಇರುತ್ತೆ. ಹಾಗಾಗಿ ಈ ಕೊರತೆಗಳನ್ನು ಪೂರೈಸ್ತಕ್ಕಂಥದ್ದು ಏನಾಗುತ್ತೆ, ನಾವು ನಮ್ಮ ಶರೀರಕ್ಕೆ ಕೊಡ್ತಕ್ಕಂತಹ ಒಂದು ಅವಾರ್ಡ್ ಅಂತ ಹೇಳ್ಬೋದು. ಅಂದರೆ ನಾವು ಇದನ್ನು ಹೇಗಾದರೂ ನಾವು ಈ ಒಂದು ಅಂಶನ ನಾವು ನಮ್ಮ ದೇಹಕ್ಕೆ ಪೂರೈಸಿದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ಇಮ್ಯುನಿಟಿ ಚೆನ್ನಾಗಿರುತ್ತೆ, ನಾವು ಆರೋಗ್ಯವಾಗಿರ್ತೀವಿ. ಹಾಗಾಗಿ ನಾವು ಹೋಮ್ ಮೇಡ್ ಮಲ್ಟಿಗ್ರೇನ್ ಮಾಲ್ಟ್ ಪೌಡರ್ನ ನಾವು ತಯಾರಿಸ್ತೀವಿ. ನಿಮಗೂ ಕೂಡ ಈ ಒಂದು ಪೌಡರ್ನ ಅವಶ್ಯಕತೆ ಇದೆ ಅಂತ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡಿ. ಖಂಡಿತವಾಗ್ಲೂ ಈ ಒಂದು ಥೈರಾಯ್ಡಿಂದ ಕೂಡ ನೀವು ಹೊರಬರಲಿಕ್ಕೆ ಈ ಒಂದು ಮಾಲ್ಟ್ ಪೌಡರ್ ಏನಿದೆಯಲ್ಲ ಇದು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಹೋಪ್ ನಿಮಗೆ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಟಾಪಿಕ್ನೊಂದಿಗೆ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.